ಹಲೋ, ಎಂಚುಲ್ಲರ್ ಮಾತೆರ್ಲ? ಹುಷಾರುಲ್ಲ? ಎಂಕ್ಲ ಮಸ್ತ್ ಹುಷಾರುಲ್ಲ. ದಾದ ತಿಂಡಿ ನಿಕುಲ್ನ? ನಿಕ್ಲೆಗ್ ಗುಜ್ಜೆದ ಗಟ್ಟಿ ಗುಜ್ಜೆ ಗಟ್ಟಿ ತಿಗಲೆ ಪೊತ್ತರ ಬಲ್ಲೆ ಐಕ್ಲ ಒಂದು ಟಿಪ್ಸ್ ಪನ್ಪೆ. ತೂಲೆ, ತೂದು ಚೆಕ್ ಮಲ್ತೊಂದು ಬಲ್ಲೆ ತೂಜರ್ನ. ಅಂಚನೆ ಕಾಂಡೆನ್ ಬರ್ಸ ಇಂದೆನ್ ಸಂಡೆ ಆಯ್ತಾ, ಸಿಂಪಲ್ ಲಾಗ್ ಅನ್ಪುಗಂದು. ಇನ್ನು ನಿಕ್ಲೆ ಟಿಪ್ಸ್ ಪನ್ಪೆ, ಗೊತ್ತಿಜ್ಜನಕ್ಲೆಗ್ ಫಾಲೋ ಮಲ್ಪುಲೆ. ದಾದ ಟಿಪ್ಸ್ ತೂಕ. ಕಾಂಡೆನೆ ಇಂಚ ಬರ್ಸ. ಒಂದು ಡಿಸೈನ್ ಯಾನೆ ಬುಡ್ಪದನ್ನ ಎಂಚ ಪನ್ಲೆ. ತುಲಿ ಆ ಸೈಡ್ಲ ಉಂಡು, ಯಾನೆ ಡಿಸೈನ್ ಉಡ್ಪದನ್ನು. ಒಂದು ಮೋಡಾಂಡ ಆತೆ ಕ್ಲೀನ್ ತೋಜಿ ವಿಡಿಯೋ. ಬೊಕ್ಕ ದಾದ ಪಂಡ, ಇನ್ನು ಸಂಡೆ ಪೂರ ದಾದ ಪೂರ ಸ್ಪೆಷಲ್ ಅಂದ್ ಐತಲ್ಲ ವೀಡಿಯೋ ನೆಟ್ಟಿ ಬರ್ಪುಂಡು ಮಿಕ್ಸ್. ಇನ್ನು ಸಂಡೆ ಅತೆ, ಅಂಚ ದಾಲ ಬೇತೆ ದಾಲ ವೀಡಿಯೋ ಮಲ್ತೊಂದಿಜ್ಜಾನು. ಅಂಚ ಕಿನ್ಯ ಕಿನ್ಯ ಒಂಜಿ ಟಿಪ್ಸ್ ಕೊರ್ಕ ನಿಕ್ಲೆಗ್ ಗೊತ್ತಿಜ್ಜನಕ್ಲೆಗ್ ಒಂಜಿ ಹೆಲ್ಪ್ ಆಡ್ ಎನ್ನ ಲೆಕ್ಕದ ಪಂಡದು. ಅಂಚ ಫಸ್ಟ್ ಒಂಜಿ ಟಿಪ್ಸ್ ದಾದ ಪಂಡ, ಕರಿಮಣಿ ಉಂಡತೆ, ಕರಿಮಣಿ ದೆತ್ತಿದ್ ಮೀಯರ ಬಲ್ಲಿಗೆ. ಏರ್ ಪನ್ನಿ ಪಂಡ ಒಂಜಿ ಪ್ರಾಯದಾರ್ ಒಂಜಿ ಹಿರಿಯರ್ ಪನ್ನಿ ಎಂಕ್. ತುಲಮೈ ಒಂಜಿ ಹಿರಿಯಕ್ಲು ಪನ್ನೆ ಪಾತೆರ ಕೇನೊಡಾಪುಂಡು. ಅಂಚ ಕರಿಯನ್ ದೆತ್ತಿದ್ ಮೀಯರ ಬಲ್ಯಮ್ಮ ಪಂಡೇರ್. ಯಾನ್ ಪೂರ ಅಂಚ ಇಜ್ಜಂಡ್, ಒಂಜಿ ಕೆಲವು ಅಕ್ಲೆನ ಪೂರ ತೆರಿಯುಂಡೆ ಮಸ್ತ್ ಎಡ್ಡೆ ನಮಕ್ಲ. ಒಂಜಿ ಪಾಯಿಂಟ್. ರಡ್ಡನೇದ, ಕರಿಮಣಿ ಕಾರಿಂಗ್ಲು ಇಜ್ಜಂದೆ ಕಂಡನೆಗ್ ವನಸ್ ಕೊರ ಪಾಡ್ದ್ ಕೊರ ಬಲ್ಲಿಗೆ. ಅಂಚನೆ ಅಡ್ಡೆ ಪೂರ ದಾಂಟೆ ಬಲ್ಲಿಗೆ. ಅಡ್ಡೆ ಪಂಡ ಉಂದು ಬಾಕಿಲ್ ಅಡ್ಡೆ ಉಂಡತೆ, ತೆಡ್ಲು ಬರೊಂದುಂಡು ಕಾಂಡೆನೆ ತೆಡ್ಲು ಬರೊಂದುಂಡು. ಮೂಜನೇ ಟಿಪ್ಸ್ ದಾದ ಪಂಡ, ಒಂಜಿ ವರ್ಷ ದುಂಬು ಕರಿಮಣಿ ದೆಪ್ಪರೆ ಬಲ್ಲಿ ಕಂಟೆಲಿರ್ದ್. ಮೂಜಿನ ಟಿಪ್ಸ್ ಆಂಡ. ಅಂಚನೆ ನಾಲ್ನೇ ಟಿಪ್ಸ್ ದಾದ ಪಂಡ, ದಾರೆ ಪಾಡ್ನೆ ಕರಿಮಣಿದ ತಾಲಿ ಚೇಂಜ್ ಮಲ್ಪರೆ ಬಲ್ಲಿಗೆ. ನಾಲ್ನೇ ಟಿಪ್ಸ್ ಆಂಡತೆ. ಐದನೇ ಟಿಪ್ಸ್ ದಾದ ಪಂಡ, ಒಂಜಿ ವೇಳೆ ಚೇಂಜ್ ಮಲ್ಪಂಡಲ ತಾಲಿ ಚೇಂಜ್ ಮನ್ಪರಲ್ಲಿಗೆ. ಅವ್ಲು ಒಂಜಿ ವರ್ಷ ದಾಂಟಿ ಬೊಕ್ಕ ಕರಿಮಣಿ ಮಾತ್ರ ಚೇಂಜ್ ಮಲ್ಪೊಡುಗೆ. ಬೊಕ್ಕ ಆಜಿನ ಟಿಪ್ಸ್ ದಾದ ಪಂಡ, ನಮನ ಕಂಟೆಲ್ ಇಪ್ಪುನತ ಕರಿಮಣಿ ಅವು ಕಟ್ಟಾದ್ ಪಾರ ಬಲ್ಲಿಗೆ. ಕಂಡನೆಗ್ ಸೋಲುಂದು ಲೆಕ್ಕಕ್ಕೆ ಅರ್ಥ ಐತ. ಆಜಿನ ಟಿಪ್ಸ್ ಆಂಡತ. ಏಳನೇ ಟಿಪ್ಸ್ ದಾದ ಪಂಡ, ಖಾಲಿ ಪ್ಲೈನ್ ಚೈನ್ ಬತ್ತದು ಪಂಡ ಚೂರ್ಲ ಕಪ್ಪುದ ಮಣಿ ಇಪ್ಪುಜತೆ, ಖಾಲಿ ಪ್ಲೈನ್ ಬತ್ತದು ತಿರ್ತ್ ಮಾತ್ರ ತಾಳಿ ಬರ್ಪುಂಡು ಅಂಚಿನ ಕರಿಮಣಿ ಪಾಡ್ರ ಬಲ್ಲಿಗೆ. ಕೆಲವೊಂಜಿ ಒಂಜಿ ಅಜ್ಜಿ ಪನ್ನಿ ಉಂದು ಅವು ನಿಜ. ಯಾನ್ ಪೂರ ಅವು ನಂಬುವೆ ಪಂಡ ಕೆಲಕ್ಲೆಗ್ ಅವು ಪೂರ ಮಿತ್ತ್ ನಂಬಿಕೆ ಇಪ್ಪುಜಿ.
ನಮ್ ಪೂರ ಅವು ನಂಬೊಡಾಪುಂಡು. ತೂಲೆ, ಅವು ಹಿರಿಯಕ್ಲು ಪನ್ಯತೆ, ನಮಕೊಂಜಿ ಗೊತ್ತಿಜ್ಜಂಡಲ ಒಂಜಿ ಟಿಪ್ಸ್ ನಮ್ಗೆ ನಿಕ್ಲೆಗ್ಲ ಶೇರ್ ಮಲ್ಪುನೆ ಎಂಕೊಂಜಿ ಪಂಡೆರತ, ಎಂಕ್ ಗೊತ್ತಿತ್ತ ಮಾಹಿತಿ ನಿಕ್ಲೆಗೊಂಜಿ ಶೇ ಹೆಲ್ಪ್ ಆಪುಂಡು ಪಂಡುದು ಯಾನ್ ಶೇರ್ ಮಲ್ಪುನೆ. ಕೆಲಕ್ಲೆಗ್ ಏನ ಗೊತ್ತುಂಡೆ, ಒಂಜಿ ವರ್ಷ ದುಂಬೆ ಕರಿಮಣಿ ಪಂಡ ಉದ್ದದ ಕರಿಮಣಿ ಇತ್ತಿನ ಕುದ್ದುದ ಕರಿಮಣಿ ಪಾಡುವೆರ್. ಅಂಚ ಪೂರ ಮಲ್ಪರೆ ಬಲ್ಲಿಗೆ. ಪಂಡ ಒಂಜಿ ವರ್ಷ ಮುಟ್ಟಂಡಲ ದಾರೆ ಪಾಡ್ನ ಕರಿಮಣಿ ಕಂಟಿನ್ಯೂ ಅದು ಒಂಜಿ ವರ್ಷ ಬೋಡಿಗೆ. ಅವು ಏಪೊಗ್ಲ ಚೇಂಜ್ ಮಲ್ಪರೆ ಬಲ್ಲಿ ಪನ್ಪೆರ್ ತಾಳಿ. ಕಂಡನೆ ಆಯುಸ್ ಕಡಿಮೆ ಆಪುಂಡು, ಅವು ನಿಜ ಇಪ್ಪು. ಬೊಕ್ಕ ಕೆಲವುಲು ತಾಳಿಗ್ ಪಾಡಂದೆ ಗಂಧ ಮುಂಡೊಗು ಪಾಡುಜೆರ್ ನಮಕ್ ಹೆಚ್ಚಿನಕುಲು ಉಲ್ಲೆರ್. ಕೆಲಕ್ಲೆಗ್ ಗೊತ್ತಿಪ್ಪುಜಿ. ಬೊಕ್ಕ ನಮ್ಮ ಉದ್ದದ ಕರಿಮಣಿ ಪನ್ಯಾನ ಕುದ್ಯದ ಪಂಡ ಇಡೆ ಮುಟ್ಟ ಇತ್ತಿನ ಕರಿಮಣಿನ್ ದಾಲ ಉಲಾಯಿ ಪಾಡೊಂಡ ಆಪುಜಿ ಸೀರೆದ. ಬೊಕ್ಕ ಕರಿಮಣಿದ ಪಿದಯಿ ಪಾಡ್ರೆ ಬಲ್ಲಿಗೆ ತಾಲಿ. ಕಣ ಬುಡೆತಿಗ್ ವೈ ಗಲಾಟೆ ಆಪುಂಡು ಲೆಕ್ಕಗೆ, ವೈರಿ ಆಪುಂಡು ಪಂಡ ಲೆಕ್ಕಗೆ. ಪಂಡ ಗಲಾಟೆ ಮಲ್ತೊನ್ಬೆರ್ ಅಕ್ಲೆನ ಫ್ಯಾಮಿಲಿ ಕಣ ಬುಡೆದಿನ ಎಡ್ಡೆ ಇಪ್ಪುಜಿ ಅಂಚಗೆ. ತೂಲೆ, ಏತ್ ಪೂರ ಕರಿಮಣಿಡ್ ಪೂರ ಸಂಪ್ರದಾಯ ಉಂಡುಂದು ಕೆಲಕ್ಲೆಗ್ ಗೊತ್ತಿಪ್ಪುಜಿ. ಮೊಲ್ಲ ಗೊತ್ತಿಪ್ಪುನಗ ಗೊತ್ತಿಪ್ಪುಂಡು. ಊರ್ದಕ್ಲು ಪೂರ ಪ್ರಾಯದಕ್ಲು ಪೂರ ಅಜ್ಜಿ ಅಜ್ಜೆರ್ನ ಅಜ್ಜೆರತ್ತ ಅಜ್ಜಿನಕ್ಲು ಪೂರ ಇತ್ತೆರ್ನ ಪನ್ಪೆರ್, ಅಂಚತ್ತು ಮಗ ಇಂಚ ಇಂಚ ಮಲ್ಪೊಡು ಎಡ್ಡೆ ಅಂದ್. ಕೆಲಕ್ಲು ಜಾಸ್ತಿ ಅಭ್ಯಾಸ ಏನು ಮೀರ ಪೋನ ಕರಿಯನ್ ದೆತ್ತೀದ್ ಮೀಪುನು ಹೆಚ್ಚಿನಕ್ಲ ತೂತೆ. ಬೊಕ್ಕ ಡ್ರೆಸ್ಲ ಅಂಚ ನಮ್ಮ ಮೀದ್ ಬತ್ತ ತಕ್ಷಣ ಅಡಿಮೇಲ್ ಪಾಡೊಂದು ಬತ್ತಂಡ ಅವು ಸೋಲುನ ಲೆಕ್ಕಗೆ, ನಮ್ಮನ ಸೋಲು ನಮ್ಮನ ಬೆರಿಯೆ ಉಂಡುನ ಲೆಕ್ಕಗೆ. ತುಲೆ ಏತ್ ಪೂರ ಹಿರಿಯಕ್ಲು ಪನ್ಪೆರ್. ನಿಕ್ಲೆ ಒವು ವೀಡಿಯೋಲ ಏರ್ಲ ಪನ್ಪುನ ತೂತುಜಿ, ಗೊತ್ತುಜಿ ಎಂಕ್ ಒವು ವೀಡಿಯೋಲ ಉಂಡ ಇಂಚ ಪೂರ ಪನ್ಪುನ ಮಾಹಿತಿ. ನಿಕ್ಲೆಗ್ ಒಂಜಿ ಹೆಲ್ಪ್ ಆಡಂದ್ ಯಾನ್ ಮಾಹಿತಿ ಪನ್ನಿ. ಬೊಕ್ಕ ದಾದ ಪಂಡ ಅವೇ ಪಂಡತೆ ಯಾನ್ ಸಂಪ್ರದಾಯ ಎಂಕ್ ಏನ ಗೊತ್ತುಂಡು ನಿಕ್ಲೆಗ್ ಶೇರ್ ಮಲ್ಪೆ, ನಿಕ್ಲೆಗ್ ಒಂಜಿ ಹೆಲ್ಪ್ ಆಪುಂಡು ಪಂಡದ್ ವೀಡಿಯೋ. ಬೊಕ್ಕ ನಿಕ್ಲೆ ವೀಡಿಯೋದ ಕಮೆಂಟ್ ಉಂಡತೆ, ಕಮೆಂಟ್ಗೆ ಎಂಕ್ ಮಸ್ತ್ ಜನ ಕಮೆಂಟ್ ಕೊರಿಯಂಡ ನಿಕ್ಲೆ ರೀಪ್ಲೈ ಮಲ್ಪೆನೆ, ಮಿಸ್ ಮಲ್ಪುಜಿ. ಪಂಡ ನೈಟ್ ಬತ್ತಿನಕ್ಲೆ ಒಂಜಿ ನೈಟ್ ಪೂರ ಜನಕ್ಕೆ ಕಮ್ ಒಂದು ಕಮೆಂಟ್ ಉತ್ತರ ಕೊರಾಪುಜತೆ, ಬೊಲ್ಪುಗೆ ಕಮೆಂಟ್ ಉತ್ತರ ಮಾತ್ರ ನಿಕ್ಲ ಮೆಸೇಜ್ ಯಾನ್ ಒರಿಪೋಜಿ. ದಾಯೆ ಪಂಡ ನಿಕ್ಲೆಗ್ ಉತ್ತರ ಪಿರ ವಾಪಸ್ ಕೊರ್ಪೆ. ಮಸ್ತ್ ಜನ ಒಂಜಿ ಮೆಸೇಜ್ ಮಲ್ಪೊಚ್ಚಿ, ಬೋಡತ್ತೆ ಮೆಸೇಜ್ ಫುಲ್ ಯಾನ್ ಎಂಕ್ ಇದ ಮುಟ್ಟ ಬಹು ಜಾನ್ ಒಂಜಿ ರಡ್ಡ್ ಮೆಸೇಜ್ ಬೈದ್ನತೆ ಬೇಜ ಎಂಕ್ ಮಸ್ತ್ ಬೇಜಾರಾತುಂಡು. ಯಾನೇ ಕಷ್ಟಡುಲ್ಲ, ಯಾನ್ ಕಷ್ಟಕ್ಕೋಸ್ಕರನೇ ಯೂಟ್ಯೂಬ್ ಸ್ಟಾರ್ಟ್ ಮಲ್ದೆ, ಎಂಕೇ ಬೋಡ್ಚಂದೆ ಮೆಸೇಜ್ ಮಲ್ಪೆರ್, ಎಂಕ್ ಮಸ್ತ್ ಬೇಜಾರಾತುಂಡು. ಎನ್ನ ದಾದ ಹೆಲ್ಪ್ ಆಪುಂಡು ಬೊಕ್ಕರೆಗ್ ಯಾನ್ ಹೆಲ್ಪ್ ಮಲ್ಪೆ. ಬೊಕ್ಕ ಹೆಲ್ಪ್ ಮಲ್ಪರ ಅಂದ ನಮ್ಮರ್ದ್ ಹೆಲ್ಪ್ ಮಲ್ಪರ ಆಪುಜಿ. ಲೈಫ್ಡ್ ಅವು ಮಾಂತೆರೆಗ್ಲ ತೂವೊಡಾಪುಂಡು, ಅಕ್ಲ ಅಕ್ಲೆಲ ಒಂಚೂರು ಕಷ್ಟ ತೂವೊನೊಡಾಪುಂಡು. ಒವ್ವೇ ವಸ್ತು ಏನಾಡ ಒಂಜಿ ಏರ್ಲಕ್ಕೆ ಏನಾಡ್ ಏನಾಡ ಇತ್ತುಂಡ ಅವು ವಸ್ತುಲು ಇಜ್ಜಿಂದ್ ಪನ್ಪುಜಿ, ಇತ್ತುಂಡ ಕೊರ್ಪೆ ಯಾನ್ ಏರೆಗ್ಲ ಇಲ್ಲಡ್ಲಿತ್ತೆ. ಅವು ಉಂಡ ಉಂದುಂಡ ಅಂದ್ ಕೇಂಡೆರ್ನ ಎಂಕ್ ಅವು ಕೆಲದಕ್ಲೆಗ್ ಪನ್ಪೆರ್ ಮನಸ್ಸು ಬೇಜಾರು ಮಲ್ತ್ ಪಾತೆರ್ಬೆರ್ ಅಂದ್. ಇಂಚ ಪೂರ ದಾಲ ಇಜ್ಜಿ. ಏತ್ ಟೆನ್ಷನ್ ಇತ್ತುಂಡಲ ನಮ್ಮ ಬಿಂದಾಸ್ ಆದ್ ಇಪ್ಪೊಡು, ಎಡ್ಡೆ ಅತೆ ಅಂಚ.
ಎನ್ನ ಟಿಪ್ಸ್ ನಿಕ್ಲೆ ಇಷ್ಟ ಆಂಡ ಲೈಕ್ ಒಂಜಿ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪೆ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ನಿಕ್ಲೆ ಡೌಟ್ ಇತ್ತುಂಡ ಕೇರ್ಲೆ ವಿಷಯಡ್ಲ ಯಾನ್ ಪನ್ಪೆ ಯಾನ್. ಅಂಚನೆ ನಿಕ್ಲೆ ಲೈಕ್ ಕೊರ್ ನಿಕ್ಲೆ ದಾದ ಗೊತ್ತುಂಡ ಇತ್ತೆ ಒಂಜಿ ಟಿಪ್ಸ್ ಪನ್ಪೆ ಯಾನ್, ಒಂಜಿ ಲೈಕ್ ಕೊರ್ಲೆ. ಲೈಕ್ ಕೊರ್ನೆಟ್ ದಾದ ಆಪುಜಿ, ಪ್ಲೀಸ್ ಲೈಕ್ ಒಂಜಿ ಕೊರೊಡಾಪುಂಡು ನಿಕ್ಲು. ಇದೆನ್ನ ವೀಡಿಯೋ ಕೆಲವು ಮುನ್ನೂದು ನಾಲ್ನೂರು ಜನ ತೂಪೆರ್, ಐಕ್ ಲೈಕೇ ಕೊರ್ಪುಜೆರ್. ಆತ್ ಜನ ಲೈಕ್ ಕೊರ್ಂಡ ದಾನೆ ಆಪುಂಡು ಉಂದು ಎಂಕ್ ಆತ್ ಎನ್ನ ಅಭಿಪ್ರಾಯ. ಬೊಕ್ಕೊಂಜಿ ಈನ ಪನೊಡು ನೆನಪು ಮಂತುನು. ಹಾಂ ಏನ ಗೊತ್ತುಂಡೆ, ಬೊಕ್ಕೊಂಜಿ ಆರ್ ಪ್ರಾಯದಾರ್ ಬಂಡೇರ್ ಮಗಲೆಗಿತ್ತ ಕರಿಮಣಿ ಕಟುದಿಪ್ಪೆರತ್ತ ದಾರೆಗ್, ಅವು ಅಪ್ಪೆ ಕರಿಮಣಿ ಪಾಡ್ರ ಬಲ್ಲಿಗೆ ತೂಲೆ. ಅವು ನಮಕ್ ಪೂರ ಗೊತ್ತಿಪ್ಪುಜಿ. ಕೆಲವು ಏನಂದ್ ಅಪ್ಪೆರ್ಲೆಗ್ ಮಗಲ್ನ ಕರಿಮಣಿ ತೂದು ಇಷ್ಟ ಆದಿಪ್ಪುಂಡು, ಆರ್ನ ಬೇತೆ ಚೇಂಜ್ ಡಿಸೈನ್ ಆದಿಪ್ಪುಂಡು. ಕೆಲವು ಕೇನ್ವೆರ್ ಎಂಕ್ ಒರ ಕೊರ್ದಿ ಪಾಡ್ರ ಅಂದ್, ಅಂಚ ಪಾಡೊಂಡ್ರ ಬಲ್ಲಿಗೆ ಒರೆಕೊರಿ ದಾರೆ ಕಟುನ ಕರಿಮಣಿ ಅಂಚ ಪಾಡೊಂಡ್ರ ಬಲ್ಲಿ ಪಂಡೆರ್ ಪ್ರಾಯದಾರ್ ಏಜ್ದಾರ್ ಒಂಜಿ ಪೊಂಜೋವು. ಅಂಚಿ ತೂಲೆ ಏತ್ ಪೂರ ಸಂಪ್ರದಾಯ ಉಂಡು ಕರಿಮಣಿಡ್ಲ, ಮಾತೆರೆಗ್ಲ ಗೊತ್ತಿಪ್ಪುಜಿ ಐತ ಬಗ್ಗೆ. ಒಂಜಿ ಗೊತ್ತಿತ್ತುಂಡ ತೆರಿಯೊನೊಡು, ನಿಕ್ಲೆಗ್ ಗೊತ್ತಿತ್ತುಂಡ ಎಂಕ್ ಶೇರ್ ಮಲ್ಪುಲೆ, ಯಾನ್ಲ ತೆರಿಯೊನ್ವೆ. ಬೊಕ ದಾದ ಪಂಡೆರ್ ಪಂಡ ಈತ್ ಪಂಡೆರ್. ಕೆಲವು ಮಾತ ಪಂತೆರ್ ನೆನಪಾವೊಂದಿಜ್ಜಿ, ನೆನಪಾಯ್ಲಕ ನಿಕ್ಲೆ ಪನೊಂದಿಪ್ಪೆ, ಶೇರ್ ಮಲ್ತೊಂದಿಪ್ಪೆ ಯಾನ್.
ಪುಳಿ ಮುಂಚಿ ಮಲ್ಪುಗ ಬಾರಿ ಪಿರಿಯ ಮೀನು ಇತ್ತೆ ಒಂದು ನೂರು ರೂಪಾಯಿದ ಮೀನು. ಎಂಕ್ಲು ಒಂತೆ ಜನತ ಮೂಜಿ ಜನ ತಿಪ್ಪುನ ಎಂಕ್ಲೆ ಯಾವುಂಡು. ಬೂತಾಯಿ ಪುಳಿ ಮುಂಚಿ ಮಲ್ಪುಗಿನಿ ಪಂಡ ಮುರಾಣಿ ಬಂಗುಡೆ ಪುಳಿ ಮುಂಚಿ ಪುನರಪ್ಪದ ಮೇಲ್ದನತ್ತ ಇನ್ನು ಪುನ್ಕೆ ಪುಳಿತು ಪುಳಿ ಮುಂಚಿ ಮಲ್ಪುಗ. ಇನ್ನು ಸಂಡೆ ಮೀನು ಇಪ್ಪುಂಡು ಎಪ್ಪಲ ಮೀನು ಅಡ್ ಕೋರಿಯಾಡು. ಇನ್ನು ಬೂತಾಯಿ
ಪದಿನೈದು ಮುಂಚಿ ದೆತ್ತೊಂತೆ, ಒರ್ಂಬ ಎಡ್ಡೆ ಮುಂಚಿ, ನಾಲ್ ಚಮಚದತ್ತು ತಾರೆ, ಇದು ಚೂರು ಮೆತ್ತೆ, ಒಂಚ ಒಂತೆ ಬೇರೆ ಸೊಪ್ಪು, ಒಂತೆ ಬೆಳ್ಳುಳ್ಳಿ, ಒಂಜಿ ಎಲ್ಯ ತುಂಡು ನೀರುಳ್ಳಿ, ಬೆಳ್ಳುಳ್ಳಿ ಒಂಜಿ ಆಜಿ ಸ್ವಲ್ಪ ಅರ್ಧೆ, ಎಲ್ಯ ತುಂಡು ನೀರುಳ್ಳಿ, ಒಂದು ಅರ್ಧ ಚಮಚದತ್ತು ಜೀರಿಗೆ, ಅರ್ಧ ಚಮಚದತ್ತು ದಾಲ್ಚಿನ್ನಿ, ಒಂಜಿ ಚಮಚದತ್ತು ಕೊತ್ತಂಬರಿ, ಅಂಚನೆ ಮಂಜಲ್ದ ಪೊಡಿ, ಪುಳಿ ದೆತ್ತೊಂದೆ. ಪುಳಿ ಮುಂಚಿ ನಂದಕ್ಕೆ ಚೂರು ಪುಳಿ ಜಾಸ್ತಿ ಬೋಡಪ್ಪ ನಮಕ್. ಒಂಜಿ ಲಿಂಬೆ ಗಾತ್ರದ ಏತ್ ನಮಕ್ ಮೀನು ದೆತ್ತೊಂದ ಇತ್ತ ಅಂದಾಜು ತೂದು ದೆತ್ತೊನೊಡಾಪುಂಡು. ಆಯ್ಕೆ ಎಣ್ಣೆ ಪಾಡ್ದು ತಾರದ ಎಣ್ಣೆ ಪಾಡ್ದು ಪೊತ್ತೊನ್ಗ. ಪೊತ್ತುಂದಕ್ಕೆ ಏಸ್ ನೈಸ್ ಕಡೆಯರಪ್ಪನು ಆತ್ ನೈಸ್ ಕಡೆಯೋಡು. ಪುಳಿ ಮುಂಚಿ ಮಲ್ತುಂಡ ಮಸ್ತ್ ಸೂಪರ್ ಆಪುಂಡು. ಗುಜ್ಜೆದ ಗಟ್ಟಿಲ ಎಂಕ್ಲೆ ಇನಿ ಪುಳಿ ಮುಂಚಿಲ ಆದಿತ್ಯಾರ ಸಂಡೆ ಸ್ಪೆಷಲ್ ಅತ್ತ ಸ್ಪೆಷಲ್ ದಾಲೇಜಿ ಸಿಂಪಲ್. ನಿಕ್ಲು ಒಂಜಿ ಟ್ರೈ ಮಲ್ಪುಲೆ. ಪುನರಪ್ಪು ಆಂಡ ಮಸ್ತ್ ಎಡ್ಡೆ ಮುರಣಿ ಪುನರಪ್ಪು ತೊಜಪದತ್ತ ಇನಿ ಪುನ್ಕೆ ಪುಳಿತ್ತ ಪುಳಿ ಮುಂಚಿ ಮಲ್ಪುಗ ಅಂದ್ ಏ ಪುಳಿ ಮುಂಚಿ ಮಲ್ಪುಗ ಅಂದ್ ಬಾರಿ ಶೋಕ ಆಪುಂಡು, ಬಾರಿ ರುಚಿ ಆಪುಂಡು.
ನೀರುಳ್ಳಿ ಕಾಯಿ ಮುಂಚಿ ಪೂರ ಪಾಡ್ದು ಕೊದ್ಯೆರೆ ದೀಯೆ. ಮಣ್ಣುದ ಬಿಸಲೆಡ್ ಮನ್ಪೊಡು, ಸೂಪರ್ ಟೇಸ್ಟ್ ಬರ್ಪುಂಡು. ಬೊಕ ಟೊಮೆಟೊಲ ಪಾಡೊಲಿ ಮೂರ್ತು, ಸೂಪರ್ ಆಪುಂಡು. ಮಸ್ತ್ ತೆಲು ಮನ್ಪರೆ ಬಲ್ಲಿ ಸಾಂಬಾರು, ಗಸಿ ಗಸಿ ಆವೊಡು, ಸೂಪರ್ ಆಪುಂಡು. ನಿಕುಲು ನಿಕುಲು ಒರ ಇಂಚ ಟ್ರೈ ಮಲ್ಪುಲೆ. ಬಂಗುಡೆ ಪುಳಿ ಮುಂಚಿ ಸೂಪರ್ ಆಪುಂಡು. ದೋಸೆ, ಓಡ್ರೊಟ್ಟಿ, ಬುಜ್ಜದ ಗಟ್ಟಿ ಕಜ್ಪಾಯಿಂದ ತೋಜಪ್ಪ ಎಂಚ ಬತ್ತಿನಂದು.